ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಾನು ನನ್ನ ಸಲುವಾಗ ನೀರು ಗರಂ ಮಾಡ್ಕೊಂಡು ಪೌಡ್ರ್ ಹಾಕೊಂಡು ನಾ ಕುಡಿಲಿಕತ್ತೀನಿ ನೋಡ್ರಿ. ಹೆಲ್ತಿಗೆ ಭಾಳ ಒಳ್ಳೇದು. ಮತ್ತು ಅದರಲ್ಲಿ ಕಿಚಡಿ ಇಟ್ಟೀನಿ ರೀ. ಹೇಳ್ಬೇಕಂದ್ರೆ ನೆನಪೇ ಆಗ್ಬಿಟ್ಟು ಕಿಚಡಿ ಇಟ್ಟೀನಿ, ಈ ಕಡೆ ಚಾ ಇಟ್ಟೀನಿ, ಈ ಕಡೆ ಅದ್ರಾಗ ಹಾಲು ಹಾಕಬೇಕು, ಚಿಕ್ಕು ಮಿಕ್ಕುಗೋಸ್ಕರ ಗ್ಲಾಸ್ ಇಟ್ಟೀನಿ, ಎಲ್ಲ ಇಟ್ಟೀನಿ. ಈಗೇನಂದ್ರೆ ನಮ್ಮ ಅಣ್ಣದವ್ರು ಎದ್ದಾರ, ಈಗ ನಮ್ಮ ಅಣ್ಣದವ್ರಿಗೆ ರೆಡಿ ಆಗ್ಲಕತ್ತಾರ. ರೆಡಿ ಆದ್ಬೇಕು ಮತ್ತು ನಾನು ನಿಮಗೆ ಸಿಗ್ತೀನಿ ನೋಡ್ರಿ.
Hi guys,
ಎಲ್ಲರಿಗೂ ಬೆಳಗಿನ ಶುಭೋದಯ. Welcome to Ambika Santosh kutumba Blogs.
welcome Ambika Santosh kutumba vlog.
ಈಗ ಮುಂಜಾನೆ ಆಗ್ತದ ನೋಡಮಿ. ಈಗ ಕೆಲ್ಲತ್ತೀವಿ ಚಾ.
ಹ್ಞೂ ಹ್ಞೂ ಯಾಕಂದ್ರೆ ಸ್ವಲ್ಪ ಚಿಕ್ಕಗೆ ಆರಾಮಿಲ್ಲ, ಡಾಕ್ಟರ್ ಸ್ವಲ್ಪ ಹಾಲಿನ ಚಾ ಕಮ್ಮಿ ಕುಡಿಸ್ರಿ ಅವ್ನಿಗೆ ಅಂದ್ರೆ ಸ್ವಲ್ಪ ಅವ್ನಿಗೆ ಕೋಲ್ಡ್ ಕಫ್ ಆಗಿದಕ್ಕ ಈಗ ಮಸ್ತರತ ಅದ್ರಕ ಇಲಾಚಿ ಹಾಕಿ ಚಂದನತ ಕುದಿಸಿ ಎಕ್ದಮ್ ಮಸ್ತ್ ಚಾ ಮಾಡಿಕೊಟ್ಟೇನಿಲ್ಪ. ಈಗ ಚಾ ಬಿಸ್ಕಿಟ ತಿಲ್ಲತ್ತಾರ ನೋಡ್ರಿ ಇಬ್ರು ಅಣ್ಣದರು. ನಾ ಅಂದ್ರೆ ನಾನು ಪೌಡ್ರ್ ಕುಡಿತೀನಿ. ಓಕೆ, ಆಯ್ತು, ಜಲ್ದಿ ಜಲ್ದಿ ರೆಡಿ ಆರಾಮ ನೋಡ್ರಿ. ನಮ್ಮ ಅಣ್ಣಗ ಬಾತ್ರೂಮ್ ಬಂತ್ರಿ ಹೋಗೋ ಟೈಮ್ನಾಗ. ನಾ ಕೂತ್ರಿ ಮನ್ಯಾಗ, ಸಿಲಿಂಡ್ರನು ಖಾಲಿ ಆಗ್ಯದ. ಚಿಕ್ಕು ದೇವರಾಜ್ ಹೋಗ್ಬಿಟ್ರು, ಅವ್ರಿಗೆ ಟೈಮ್ ಆಗ್ತದ ಅಂತ ಕೇಸಿಂದ ಅವ್ನಿಗೆ ತೊಗೊಂಡು ನಾ ಈಗ ಹೋಲಕತ್ತೀನಿ ನೋಡ್ರಿ. ಹಿಂಗೆ ನಿಮ್ಮ ಮಕ್ಕಳು ಹಿಂಗೆ ಮಾಡ್ತಾರೆ. ನಾ ಏನು ಸ್ಕೂಲಿಗೆ ಹೋಗೋ ಟೈಮ್ನಾಗ ಬಾತ್ರೂಮ್ಗೆ ಹೋಗ್ತಾರೆ, ನೀವು ಭಾಳ ಹೋತಾರ ನೋಡ್ರಿ.
Yeah boy.
ಏನೇ ಬಾಯ್ ನಡಿ. ಈಗ ಸಿಲಿಂಡ್ರ್ ಖಲಾಸ್ ಆಗ್ಯದ್ರಿ, ಈಗ ತುಂಬಿಸ್ಕೊಂಡು ಬರ್ತೀನಿ, ಇವ್ರಿಗೆ ಬಿಟ್ಟು ಬರ್ತೀನಿ ನೋಡ್ರಿ. ಇವ್ನಿಗೆ ಎಲ್ಲ ಕೆಲಸ ಏನ ಮಾಡ್ಕೊಂಡ್ಬಿಟ್ಟಿನಿ ರೀ. ಸ್ವಲ್ಪ ಕಿಚನ್ ಅಸ್ತವ್ಯಸ್ತದ, ಈಗ ಬಂದು ಚಂದ ಸಾಫ್ ಮಾಡ್ಕೊತೀನಿ ರೀ. ಆ ಕಸರೆ ಗುಡ್ಸ್ಕೊಂಡೀನಿ ರೀ ಎಲ್ಲ. ಏ ಅಣ್ಣ, ಅಣ್ಣ ತಾ ಇಲ್ತಾ. ಈಗ ಅಣ್ಣಗೆ ಬಿಟ್ಟು ಬರ್ತೀನಿ. ಅದ್ರಾಗ ಈಗ ನಾ ಕಿಚಡಿ ಮಾಡಿದ್ರಿ, ಕೆಲ ಸಿಲಿಂಡ್ರ್ ಖಲಾಸ್ ಆಯಿತು. ಹಂಗೆ ಹಿಂಗೆ ಮಾಡ್ಕೇಸಿಂದ್ರ ಮತ್ತೆ ಇನ್ನ ಬ್ಯಾಂಕ್ ಕಟ್ಟಿವಲ್ವ ಇದು, ಮತ್ತು ಅಕ್ಕಿ ಒಂದೆರಡು ಸಿಟಿ ಮಾಡ್ಕೇಸಿಂದ್ರ ಕೊಟ್ಲು. ಅವಾಗ ಹೋಗ್ಕೇಸಿಂದ ಕಿಚಡಿ ಕಂಪ್ಲೀಟ್ ಆಯ್ತು ನೋಡ್ರಿ. ಅದು ಸ್ವಲ್ಪ ಲಿಕ್ವಿಡ್ ಇರ್ತದಲ್ರಿ, ಬ್ಯಾಗ್ನಾಗ ಸೊರ್ತಂದು ಪೊಲತಿಂದ ಹಾಕಿನಿ. ಮತ್ತು ಸ್ಕೂಲ್ ಗೇಟ್ ಬಲ್ ಹೋಗೋಣ, ಪ್ಲಾಸ್ಟಿಕ್ ಹೋಗ ಟಿಫಿನ್ ಟಿಫಿನ್ ಮ್ಯಾಗ ತೊಗೊಂಡು ಹೋಗ್ತಾ ನೋಡ್ರಿ ಅವ. ಈಗ ಇದನ್ನ ಸಿಲಿಂಡ್ರ್ ತುಂಬಿಸ್ಕೊಂಬರ್ತೀನಿ, ಸಾಬ್ರುಗಳು ಫೀಸ್ನು ಕಟ್ಟಿ ಬರ್ತೀನಿ, ವಿತ್ ಇವ್ರಿಗೆ ಬಿಟ್ಟು ಬರ್ತೀನಿ ನೋಡ್ರಿ. ಈಗ ಇಷ್ಟು ನಂದು ಕೆಲಸಗಳವ ನೋಡಿ. ಬರ್ರಿ ಹೋಗಮ್ಮ, ಇವ್ರಿಗೆ ಬಿಟ್ಟು ಬರಮ್ಮ ಸಾಬ್ರಿಗೆ. ನೋಡ್ರಿ, ಈಗ ನಾ ಸಿಲಿಂಡರ್ ತುಂಬಿಸ್ಕೊಲತ್ತೀನಿ. ಹಾಗೆ ಅಂದ್ರೆ ಬೆಳ್ಳುಳ್ಳಿನೂ ತೊಗೊಂಡೆ ನೋಡ್ರಿ. ಈಗ ಏನಂತಾರೆ ಎಪ್ಪತ್ತು ರೂಪಾಯಿಗೆ ಪಾವು ಕೆ ಜಿ ಕೊಟ್ಟರು ತೊಗೊಂಡು ನೋಡ್ರಿ. ಬಕ್ಕುಳ್ ಕಾಸ್ಟ್ಲಿ ಆಗ್ಬಿಟ್ಟವ ನೋಡ್ರಿ ಬೆಳ್ಳುಳ್ಳಿ. ಈಗ ಪಟ ಪಟ ಈಗ ಸಿಲಿಂಡರ್ ಅದು ತುಂಬಿಸ್ಕೊಂಡು ಮಾಡ್ಕೊಂಡು ಮನೆಗೆ ಹೋಗ್ತೀನಿ ನೋಡ್ರಿ. ನೋಡ್ರಿ, ನಾ ಈಗ ಮನೆಗೆ ಬಂದುಬಿಟ್ರೆ ಸಿಲಿಂಡರ್ ಅದು ತುಂಬಿಸ್ಕೊಂಡು ಮಾಡಿಸ್ಕೊಂಡು ಪಾರ್ಗಳು ಸ್ಕೂಲಿಗೆ ಬಿಟ್ಟು ಅವ್ರ ಫೀಸ್ ತುಂಬ ಎಲ್ಲ ಮಾಡಿ ಮನೆಗೆ ಬಂದೀನಿ. ಈಗ ಕಸ ಗಿಸ ಎಲ್ಲ ಅವಾಗೆ ಗುಡಿಸ್ಬಿಟ್ಟಿದ್ದೆ, ಯಾಕಂದ್ರೆ ಸಂತೋಷ ಬೆಳಗ್ಗೆ ಜಲ್ದಿನೇ ಹೋಗಿರಲ್ಲ ಆಫೀಸ್ಗೆ. ಸೊ ಅದಕ್ಕೋಸ್ಕರ ಎಲ್ಲ ಮಾಡ್ಕೊಂಡ್ಬಿಟ್ಟು ನೋಡ್ರಿ ಎಲ್ಲ ಕೆಲಸ. ಈ ಕಡೆ ಬಟ್ಟೆ ಗಿಟ್ಟೆ ಎಲ್ಲ ಮಡ್ಚಿಟ್ಟಿನಿ. ಆದ್ರೆ ನಮ್ಮ ಕಿಚನ್ ಮಾತ್ರ ಅಸ್ತವ್ಯಸ್ತ ಆಗ್ಯದ್ರಿ. ಕಸರೆ ಗುಡ್ಸೀನಿ, ಬಟ್ ಕಿಚನ್ ಎಲ್ಲ ಜ ಚಂದ ಸಾಫ್ ಮಾಡ್ಕೋಬೇಕು. ಇನ್ನು ಭಾಂಡೆ ಕೂತಾವ್ರೀಗ, ಭಾಂಡೆ ತೊಳಿಬೇಕು, ಎಲ್ಲ ಮಾಡಬೇಕು. ಕಿಚಡಿ ಮಾಡಿಟ್ಟಿನಿ ನೋಡ್ರಿ ಇದ್ರಾಗ. ಈಗ ಇಬ್ರು ಅಣ್ಣದವ್ರಿಗೆ ಕಿಚಡಿ ಕೊಟ್ಟಿನಿ ನೋಡ್ರಿ. ಈಗ ಇಬ್ರು ಅಣ್ಣದವ್ರಿಗೆ ಕಿಚಡಿ ಕೊಟ್ಟೀನಿ ರೀ, ತೊಗೊಂಡು ಹೋಗ್ಯಾರವರು. ಮತ್ತು ಚಾ ಬಿಸ್ಕಿಟ್ ತಿಂದರೆ. ಈಗ ಏನು ಮಾಡ್ತೀನಿ ಅಂದ್ರೆ ಎಲ್ಲ ಸಾಮಾನು ಪೆಲ್ಲ ಚಂದ ಸೆಟ್ ಮಾಡಿ ಇಟ್ಟು ಬಡ ಬಡ ನಾ ಈಗ ಏನು ಮಾಡ್ತೀನಿ ಅಂದ್ರೆ ಇಷ್ಟು ಭಾಂಡೆ ತೊಳ್ಕೊಂಡು ಮಾಡ್ಕೊಂಡು ಫ್ರೆಶ್ ಅಪ್ ಆತೀನಿ ನೋಡ್ರಿ. ಇವತ್ತಿಂದ ಇಷ್ಟೇ ಅದ ನೋಡ್ರಿ. ಮತ್ತು ನೀನು ಯಾವುದು ವಿಡಿಯೋ ಮಾಡಲಿಲ್ಲ, ಅದಕ್ಕೆ ನಾನು ಊರಾಗಿದ್ದಾಗ ಒಂದು ಫಿಶ್ ಫ್ರೈ ಮಾಡಿದ್ರಿ, ಅದರದ್ದು ವಿಡಿಯೋ ಹಾಕಿ ನೋಡಿ. ಎಲ್ಲರೂ ಪ್ಲೀಸ್ ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಇದೇ ರೀತಿ ನಾ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಎಲ್ಲರಿಗೆ ಹೇಳ್ಕೊಳ್ಳತ್ತೀನಿ ನೋಡ್ರಿ.
ಇತ್ತಳಗ ಮೋಸಂಬಿ ಮಾರಕ್ ಬಂದಾರ ಅಂಕಲ. ಮೋಸಂಬಿರೇ ಚಂದದ ಅಲ್ಲಕತ್ತಾರ, ನೋಡಮ್ ನೋಡಿ ಬರ್ತೀನಿ, ಒಂದೆರಡು ತೊಗೊಂಡು ಬರ್ಬೇಕಂತ ಅಲ್ಲಕತ್ತೀನಿ, ನೋಡಮ್ ಬರ್ರಿ. ಮೋಸಂಬಿ ತೊಲಕ್ ಬಂದೀನಿ, ಒಂದು ಕಿಲೋ ಮೋಸಂಬಿ ತೊಗೊಂಡು ಕೆಸಿಂದ್ರ ಮ್ಯಾಗ ಹೋಗ್ತೀನಿ ನೋಡ್ರಿ. ಐವತ್ತು ರೂಪಾಯಿ ಕೆ ಜಿ ಅಲ್ಲತ್ತನ, ನೋಡಮ್ ಎಷ್ಟು ಕೊಡ್ತಾನ, ತೊಗೊಂಡು ಹೋಗ್ತೀನಿ ಮ್ಯಾಗ. ತೊಲತ್ತೀನಿ ನೋಡ್ರಿ, ಒಂದು ಕೆ ಜಿ ತೊಗೊಂಡು ಈಗ ಹೋಗ್ತೀನಿ ನೋಡ, ಕೊಡ್ತೀನಿ ಅವನಿಗೆ ರೊಕ್ಕ. ಪಾಪಡ್ದವ್ರು ಬಂದಾರ್ರಿ ಇಲ್ಲಿ. ನಮ್ಮ ಬಾಜು ಮನೆ ಭಾಬಿಗೆ ಪಾಪಡ್ ಬೇಕಾದ ಎಲ್ಲೋ ಅವ್ರಿಗೆ ದೇದು. ಇವು ಪಾಪಡ್ ತೊಗೊಂಡು ಹೋಲತ್ತೀನಿ ನೋಡ್ರಿ. ಈಗ ಪಾಪಡವ ನೋಡ್ರಿ, ಎಷ್ಟು ವೆರೈಟಿ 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 ಪಾಪಡ್ಗಳವ ನೋಡ್ರಿ ಇಲ್ಲಿ.
अनारदाना हिंग पेड़ा सब है।
ಅನಾರ್ದಾನ ಹಿಂಗೆ ಬೇಡ, ನನಗೂ ಗೊತ್ತಿಲ್ಲ ನೋಡ್ರಿ, ನಾನು ಮೊದಲನೇ ಸಲ ಕೇಳತ್ತೀನಿ ನೋಡ್ರಿ ಹೆಂಗವ ರೀ. ನೋಡ್ರಿ ಪಾಪಡ ಮತ್ತು ಮೊಸಂಬಿ ಎರಡು ತೊಗೊಂಡು ಈಗ ಮನ್ಯಾಗ ಹೋಗ್ಲಕತ್ತೀನಿ ನೋಡ್ರಿ, ಅವ್ರಿಗೂ ಕೊಡ್ತೀನಿ. ದೇವರಾಜರ ಮಮ್ಮಿ ಬಂದರ ಇಲ್ಲಿ ಬಟ್ಟಿ ಹಾಕಕ್ಕೆ, ಯಾಕಂದ್ರೆ ಅಲ್ಲಿ ತಳಗಲ್ಲಿ ಅಂಕಲ್ ಅವ್ರು ತೀರ್ಕೊಂಡಾರಲ್ಲಿ, ಅವ್ರ ಬಾಲ್ಕನಿದಾಗೆ ಕಟ್ಟ್ಯಾರ ಅದು. ಅದು ಬಿಳಿದದು ಏನು ಇದು ಕೊಡ್ತಾರ ನೋಡ್ರಿ ಮಂಟಪ ಕದುರಿ. ನಮ್ಮ ಕಡೆ ನಾವು ಟೆಂಟ್ ಅಂತೀವಲ್ಲ ಅಂತದ್ರಿ, ಅದಕ್ಕೆ ಅವ್ರು ಬಾಲ್ಕನಿ ಬಳಿ ಕಟ್ಟಾರಲ್ಲ. ಇಲ್ಲ ಬಟ್ಟೆ ಒಣಗಿಸ್ಲಿ ಅನ್ನೋದು, ಹ್ಞೂ ಬಾವ ಒಣಗ್ಸ್, ನಾ ಹೆಂಗೆ ಸಂಜೆ ತನ ಒಗಿತೀನಿ ಅಂದ ಅವ್ರು ಹಾಕ್ಲಕತ್ತಾರ ಬಟ್ಟಿ ಹಾಕಲಕ್ ಪಾಪ. ಡಾಲ್ದೋ ಡಾಲ್ದೋ ನೈಗಿರಿಗ ಡಾಲ್ದೋ. ಫೋಕಸ್ ಬರಲಾಗ್ಯದಲ್ರಿ ನೀವು ನೋಡ್ರಿ. ಈಗ ನಮ್ಮದು ಇಷ್ಟು ಬಿಲ್ ಬಂದದ ನೋಡ್ರಿ. ಏನು ಮಾಡ್ಬೇಕು ಹೇಳ್ರಿ, ಒಂದು middle class ಕುಟುಂಬದವ್ರಿಗೆ ಇಷ್ಟಿಷ್ಟು ಬಿಲ್ ಬಂದ್ರೆ ಹ್ಯಾಂಗೆ ಮಾಡ್ಬೇಕು ಹೇಳಿ ನೋಡಮ್ರೀಗ. ನಮ್ಮದು ಇಷ್ಟು ಬಿಲ್ ಬಂದದ ನೋಡ್ರಿ, ಎರಡು ತಿಂಗಳದ ಬಂದದ ವಿತ್ ಪೆನಲ್ಟಿಗೆ ಸಾಥ್ ಬಂದದಂತ್ರಿ. ಯಾಕಂದ್ರೆ ನಾವು ಊರಿಗೆಲ್ಲ ಆ ಕಡೆ ಈ ಕಡೆ ಬಂದಿದ್ವರ ನಮ್ಮ ಬಿಲ್ ಬಂದಿದ್ದು ನಮಗೂ ಗೊತ್ತೇ ಇಲ್ಲ. ನಮಗೆ ಓನರ್ ಅಂಕಲ್ ಫೋನ್ ಮಾಡಿ ಹೇಳೋಣ ಗೊತ್ತಾಗ್ಯದ್ರಿ ಇಷ್ಟು ಬಿಲ್ ಬಂದದ ನಮ್ದು ಅಂತ ಕೆಸಿನ. ಫಸ್ಟ್ ಹೋಗಿ ಕೆಸನ ಬಿಲ್ ಕಟ್ಟಿ ಬರ್ತೀನಿ. ಈಗ ಹೋಗಿ ಕೆಸನ ಚಿಕ್ಕು ಮಿಕ್ಕುಂದ್ರೆಲ್ಲ ಕಟ್ ಬಂದೀನಿ. ಈಗ ಬಿಲ್ ಕಟ್ಟಿ ಊರು ರೆಂಟ್ ರೊಕ್ಕ ಕೊಟ್ಟು ಎಲ್ಲ ಮಾಡಿ ಟ್ಯೂಷನ್ ಕಟ್ಬೇಕು. ಯಾಕಂದ್ರೆ ಈಗ ಕೆಲವೊಂದು ಜನಕ್ಕೆ ಅನ್ನಿಸ್ತದೆ, ಏ ಭಾರಿ ಇವ್ರೇನು ಐಶ್ ಮಾಡ್ತಾರೆ ಡೆಲ್ಲಿಯಾಗ ಅಂತ. ಬರಂತ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿದಾಗ ಏನಾಗ್ತದೆ ಹೇಳಿ ನೋಡಮ್ರಿ. ಸಿಟಿ ಊರಾಗ, ಡೆಲ್ಲಿ ಅಂತ ಊರಾಗ ಏನಾಗ್ತದೆ? ನಮ್ಮ ಮಕ್ಳು ಕಟ್ಬೇಕು, ಮನೆ ಕಟ್ಟಬೇಕು, ಹೊರಗಿಂದ ಕಟ್ಬೇಕು, ಈ ಕಡೆಯಿಂದ ಸಾಲ ಸೂಲ, ಊಟ ತಿಂಡಿ ಬಟ್ಟಿ ಬರೀ ಖರೆ ಹೇಳ್ಬೇಕಂದ್ರೆ ನಾವು ಬಟ್ಟೆ ಖರೀದಿ ಮಾಡಲ್ಲ ನೋಡ್ರಿ, ಪ್ರಾಮಿಸ್. ನಮಗೆ ನಮ್ಮ ಮನೆಯವ್ರು ಯಾರೇ ಕೊಡಿಸ್ತಾರ, ನಾವು ಅವೇ ಜಾಸ್ತಿ ಬಟ್ಟೆ ಉಟ್ಕೋತೀವಿ ನೋಡಿ. ನಮ್ಮ ಚಿಕ್ಕು ಮಿಕ್ಕುರು ಇಷ್ಟು ಒಳ್ಳೆ ಮಕ್ಕಳು ಹರ ರೀ, ಅವ್ರು ಯಾವ್ರು ಅಂತ ಒಂದು ಡಿಮ್ಯಾಂಡೆಡ್ ಇಡಲ್ಲ ನೋಡಿ. ನನಗೆ ಅಳುವ್ರೆ ಭಾಳ ಹೊಂಟದ ಅದ್ರ ಅಳಪಿಲ್ಲ. ಯಾಕಂದ್ರೆ ಎಲ್ಲದನ್ನು ಸಂತೋಷ ಮ್ಯಾನೇಜ್ ಮಾಡ್ಬೇಕು ರೀ. ನಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡೀನಿ, ಆದ್ರೆ ಅದ್ರಿಂದ ನಂಗೆ ಇನ್ನೂ ಏನೂ ಅರ್ನ್ ಒಂದು ಸಲ ಬಂದದ, ಅದಾದ್ಮೇಲೆ ನಂಗೆ ಯಾವುದೂ ಅರ್ನ್ ಬಂದಿಲ್ಲ, ಏನೂ ಬಂದಿಲ್ಲ ರೀ ಇನ್ನೂ ತನ. ಸೊ ಮಂದರ್ ಭೀ ನಾ ಹೋಲ್ನ ಆ್ಯಕ್ಚುಲಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ಸಂತೋಷಾಗ ಹೆಲ್ಪ್ ಮಾಡ್ಬೇಕಂತ ಮಾಡಿದೆ. ಆದರೆ ಇದರಿಂದ ನನಗೆ ಏನೂ ಇದನ್ನೇ ಆಗಲ್ಲಾಗ್ಯದ. ಬಟ್ ನೋಡ ಮುಂದಿನ ಏನೇನು ಆಗ್ತದೆ ಏನೇನು ಬಿಡ್ತದೆ. ಇಷ್ಟಿಷ್ಟು ಬಿಲ್ ಬಂದ್ರೆ ನಾವು ಏನು ಮಾಡಮ್ ಹೇಳಿ ನೋಡಮ್. ಇದು ಎರಡು ತಿಂಗಳದಷ್ಟೇ ಬಿಲ್ ಅದ ನೋಡಿರಿ. ಈಗ ಹೋಗಿ ಬಿಲ್ ಕಟ್ಟಬೇಕು, ರೆಂಟ್ ಕಟ್ಟಬೇಕು, ಪಾರವು ಟ್ಯೂಷನ್ ಕೊಡಬೇಕು, ನಮ್ಮ ಮನ್ಯಾಗ ಸಾಮಾನು ತುಂಬಿಸ್ಬೇಕು, ಮತ್ತು ಸಂತೋಷ ಇಡೀ ತಿಂಗಳು ಆಫೀಸ್ಗೆ ಹೋಗ್ಬೇಕು ಬರ್ಬೇಕು, ಊಟ ತಿಂಡಿ ಅದು ಇದು ಅನ್ಕೋತ ಒಂದು ಮಿಡಲ್ ಕ್ಲಾಸ್ ಫ್ಯಾಮ್ಲಿದವ್ರಿಗೆ ನೋಡಿರಿ ಜೀವನ ಹಿಂಗೆ ಅದ. ನಮ್ದಂತೂ ಹಿಂಗದ, ನಿಮ್ಮದು ಇದೆ ಹಿಂಗೆ ಅದ ಏನು ನನಗೆಲ್ಲರೂ ಕಮೆಂಟ್ನಾಗ ನೀವು ಹೇಳ್ರಿ. ನೀವು ಹೇಳತ್ತಿದ್ರಿ ಅಕ್ಕ ನೀವು ಕಮೆಂಟಿಗೆ ರಿಪ್ಲೈ ಕೊಡಲತ್ತ ನೋಡ್ರಿ. ನಾವು ಒಬ್ರಿಗೆ ಕೊಟ್ರೆ ಒಬ್ರು ಸಿಟ್ಟು ಬರ್ತದ ಅಂತ ನಾನು ಯಾರಿಗೂ ಕೊಡ್ಲಿಕ್ಕೆ ಹೋಗಿ ಅದರಲ್ಲಿ ಹಾರ್ಟ್ ಸಿಂಬಲ್ ಇರ್ತದೆ ರೀ, ಅದ್ರ ಮ್ಯಾಗ ನಾನು ಎಲ್ಲರಿಗೆ ಕ್ಲಿಕ್ ಮಾಡ್ತೀನಿ. ಮತ್ತು ನಿಮ್ದು ಎಲ್ಲರದ್ದು ಒಂದೊಂದು ಸ್ಕ್ರೀನ್ಶಾಟ್ನು ಹೊಡ್ಕೊಂಡು ಇಟ್ಕೊಂಡೀನಿ. ನಾ ಆಮ್ಯಾಗ ಈಗ ಹೋಗಿ ಬಂದ್ಬಾಕ ನಾ ಸ್ಕ್ರೀ ಅದು ಏನು ಸ್ಕ್ರೀನ್ಶಾಟ್ ಹೊಡ್ಕೊಂಡಿನಲ್ರಿ, ಅದ್ರದ್ದೊಂದು ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಅಂತ. ಬೇಕಾದ್ರೆ ನೋಡ್ಕೊರಿ. ನಾ ಎಲ್ಲರಿಗೂ ಇಷ್ಟಪಡ್ತೀನಿ. ನೀವು ಎಲ್ಲರೂ ನಾ ಹೆಂಗೆ Ambika Santosh kutumba ಪ್ರೀತಿ ಅಭಿಮಾನ ವಿಶ್ವಾಸ ಕೊಡ್ತೀರಿ, ನಾನು ಕೂಡ ನಿಮ್ಮೆಲ್ಲರಿಗೆ ಅದೇ ರೀತಿ ನಿಮ್ಮ ನಿಮ್ಮ ಕುಟುಂಬಕ್ಕೂ ಕೂಡ ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಟ್ಟು ನಿಮ್ಮ ಲೈಫ್ ಲಾಂಗ್ ನಿಮ್ಮೆಲ್ಲರೂ ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪಟ ಪಟ ಹೋಗಿ ಬಿಲ್ ತೊಗೊಂಬರ್ತೀನಿ ರೀ.
ನಾನು ಬಿಲ್ ತುಂಬಕ್ಕೆ ಬಂದೀನಿ ರೀ. ಎಷ್ಟು ನಮ್ದು ಬಿಲ್ ಇತ್ತಲ್ಲ, ಅದಕ್ಕಿಂತ ಜಾಸ್ತಿ ಇನ್ನೂ ಎರಡು ನೂರು ರೂಪಾಯಿ ಎಕ್ಸ್ಟ್ರಾ ತೊಗೊಂಡ್ರು. ಯಾಕಂದ್ರೆ ಅದು ಕಂಪ್ಲೇಂಟ್ ಚಾರ್ಜ್ ಅಂತ ನೋಡ್ರಿ. ನನಗರೆ ಗೊತ್ತಿಲ್ಲಪ್ಪ ಏನು ನಡ್ದದ, ಏನು ಸುದ್ದಿ.
ಈಗ ನಾ ಭಾಬಿ ಇಬ್ರು ಅಂದ್ರ ಸ್ವಲ್ಪ ಸಾಮಾನ್ ತೊಲಗ್ ಬಂದೀವಿ. ಸಾಬೂನ, ಸರ್ಪ, ಅದು ಇದು ಏನಾದ್ರು ಇರ್ತಾವಲ್ರಿ. ಸ್ನಾನಕ್ಕ ಸಾಬೂನ್ ಬೇಕು, ಬಟ್ಟೆ ಒಗಿಲಿಕ್ಕ, ಭಾಂಡೆ ತಿಕ್ಕಕ್ಕೆ ಎಲ್ಲದಕ್ಕ. ಈಗ ತಗೊಂಡ್ ಹೋಗಮ್ಮ ಅಂತ ಕೇಸಿಂದ್ರ ಬಂದೀವಿ ನೋಡ್ರಿ. ನಾವು ಭಾಬಿ ಇಬ್ರು ಬಂದೀವಿ. ಈಗ ತಗೊಂಡ್ ಕೇಸಿಂದ್ರ ಹೋಗ್ತೀವಿ ನೋಡ್ರಿ. ಈಗ ಕೊಡ್ಲಕತ್ತಾರ ಅವ್ರು ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ. ಬಕ್ಕು ಬೀಡದ ಇಲ್ಲಿ. ನಾನೇ ಇಲ್ಲಿ ಫಸ್ಟ್ ಟೈಮ್ ಬಂದೀನಿ. ಇಲ್ಲಂದ್ರೆ ಅಲ್ಲೇ ನಮ್ಮ ಓನರ್ ಅಂಕಲ್ ಹರಲ್ಲ, ಅವ್ರದ್ದೇ ಶಾಪ್ ಅದ, ನಾವು ಅಲ್ಲೇ ತಗೋತಿದ್ವಿ. ಈಗ ಇಲ್ಲಿ ಫಸ್ಟ್ ಟೈಮ್ ಬಂದೀನಿ, ನೋಡಮ್ಮ ಹೆಂಗದ ಹೆಂಗಿಲ್ಲ. ಈಕಿ ತಗೊಲತ್ತ, ಈಕಿನ ಕೂಡ ಬಂದೀನಿ ನೋಡ್ರಿ, ಭಾಬಿ ಕೂಡ. ನೋಡ್ರಿ, ನಾ ಬುಕ್ ಸ್ಟಾಲಿಗೆ ಬಂದೀನಿ. ಚಿಕ್ಕು ಮಿಕ್ಕುಗೋಸ್ಕರ ಬುಕ್ಸ್ ಎಲ್ಲ ತಗೊಲಕತ್ತೀನಿ. ಆಲ್ರೆಡಿ ತಗೊಂಡಿನಿ, ಇಬ್ಬರಿಗೆ ತಗೊಂಡ್ ಕೇಸಿನ ಹೊಲತ್ತೀನಿ. ಇಲ್ಲೇ ಇದೇ ಬುಕ್ ಸ್ಟಾಲ್ನಾಗ ನಾವು ಯಾವಾಗ ಭೀ ಅವ್ರಿಗೆ ಬುಕ್ಸ್ ಎಲ್ಲ ತಗೋತೀವಿ, ನೋಟ್ಬುಕ್, ಪೆನ್ಸಿಲ್, ರಬ್ಬಲ್ ಎಲ್ಲ. ಈಗ ತಗೊಂಡ್ ಮನಿಗೆ ಹೋಲತ್ತೀನಿ ನೋಡ್ರಿ. ಇಡೀ ದಿನ ಇದೇ ಕೆಲಸ ಆಲಕತ್ತದ. ನನ್ನ ಭಾಬಿ ಪಾಪ ವೇಟ್ ಮಾಡಕತ್ತಾಳ. ಆಕಿನ ಜೊತೆ ಈಗ ಹೋತೀನಿ. ಪಾಪಗ ವೇಟ್ ಮಾಡಕತ್ತಾಳ ನೋಡ್ರಿ. ಆಕಿನ ಜೊತೆನೇ ಬಂದೀನಿ. ಎಲ್ಲ ಕೆಲಸ ಮುಗಿಸ್ಕೊಲತ್ತೀನಿ. ಸ್ಯಾಲ್ರಿ ಬಂದಾಗ ಇದೇ ಆಗ್ತದಿಲ್ರಿ ಎಲ್ಲರೂ ಮನ್ಯಾಗ. ನಮ್ಮ ಮನ್ಯಾಗ ಹಿಂಗೆ ಅದ ನೋಡ್ರಿ. ನೋಡ್ರಿ, ನಾವೀಗ ದೇವರಾಜ ಅವ್ರ ಮನಿಗೆ ಬಂದೀನಿ. ಚಿಕ್ಕು ಮಿಕ್ಕು ದೇವರಾಜ ಅವ್ರ ಮಮ್ಮಿ ಕರ್ಕೊಂಡ್ ಬಂದಿ ಸ್ಕೂಲಿಂದ. ಈಗ ಮಸ್ತ್ ನತ್ತ ಮೂರು ಮಂದಿ ಕಲ್ತು ಊಟ ಮಾಡ್ತಾರ.
आए मम्मी,
ನಮ್ಮ ಅಲ್ಲಿ ಕುಣ್ಲಿತನ. Thank you hello ಆಂಟಿಕೋ.
Thank you aunty. Aunty current भी मार रहा है।
ಕರೆಂಟ್ ಅರೆ ಬಸ್ वो ಬಸ್ ಖಾಲಿ है ಬಸ್. ನೋಡ್ರಿ, ಅವ್ರು ಊಟ ನಡ್ಸ್ಯಾರ ನೋಡ್ರಿ.
ये तो खजाएंगे नहीं।
ಈಗ ಮಸ್ತ್ ಬಿಸಿ ಬಿಸಿ ಚಪಾತಿ ಭಾರಿ. ಪಾಪ ಬಕ್ಕು ಇದು ಕೇರ್ ಮಾಡ್ತಾಳ್ರಿ. ನಾ ಹೋದಂದ್ರ ಇಷ್ಟೊತ್ತನ ಆಯ್ತು ನೋಡ್ರಿ. ಈಗ ಮ್ಯಾಗ ಹೋಗ್ಬೇಕು. ಹಾ, ಖಾತಾ नहीं है वो, ಇತನಾ ही ಖಾತಾ है. ನೋಡ್ರಿ, ನಾವ್ ಮ್ಯಾಗ ಮನಿಗ್ ಬಂದ್ಬಿಟ್ಟು ಈಗ ಅಣದವ್ರ ಬಟ್ಟಿನೂ ಕಳಲಾಗ್ಯಾರ, ಪರ ಸಾಮಾನ್ ನೋಡ್ಲಾಗತ್ತಾರ. ನೋಡಲ್ಲ.
इंदर इंदर ಎಡಿದು ಎಡಿದು ಕಂತಿದು.
ಬಾಂಡೆ ತಿಕ್ಕ ಸಾಬೂನ, ಸರ್ಪ, Dettol, ಮತ್ತೊಂದು ಪೀತಾಂಬರಿ ತಗೊಂಬಂದಿನ್ರಿ.
अरे ये this is a my and this is a my अब पीताम्बरी पीताम्बरी।
ಎಷ್ಟ್ ದಿನ ಆಯ್ತು ನನಗೆ ಸಿಕ್ಕಿದಲ್ರಿ, ಇವ್ ಸಿಕ್ಕದೆ ತಗೊಂಬಂದಿ ನೋಡ್ರಿ.
अबे और पेन ऐसे हाँ, नहीं है।
ಸಾವ್ಕಾಸ್ ನೋಡ್ರಿ, ಯಾಕೆ ಹಿಂಗೆ ಮಾಡ್ತಾರ ನೋಡ್ರಿ. ಇಬ್ಬರಿಗೆ ಒಂದೊಂದು ರಿಜಿಸ್ಟರ್ ತೊಗೊಂಬಂದಿನಿ.
हाँ है, और है दो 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 ऑक्स के दो दो ऐसे।
ನೂರ್ ನೂರು ರೂಪಾಯಿಗೆ ಒಂದು ರಿಜಿಸ್ಟರ್. ಮತ್ತೊಂದು ಏನು ಆರ್ಬಲ್ ಅದೇ ಇದು ಅದೇ ಕೊಟ್ಟಾರ ಅವ್ರು.
लाते हो।
ಹಂಗ್ಯಾಕ್ ಮಾಡ್ತಿ? ಇಬ್ಬರಿಗೆ ಒಂದೊಂದು ರಿಜಿಸ್ಟರ್ ತಂದಿನ್ರಿ, ಒಂದು ಪೆನ್ಸಿಲ್ ಬಾಕ್ಸ್ ತಂದಿನ್ರಿ.
दिव्या
ಇವನಿಗೆ ಎರಡು ಬ್ಲ್ಯಾಕ್, ಎರಡು ಬ್ಲೂ ಪೆನ್ ತೊಗೊಂಬಂದೀನಿ ನೋಡ್ರಿ. ಈಗ ಈಗ ಹ್ಞೂ, ಇಬ್ರು ಅಣ್ಣದವ್ರಿಗೆ ತೊಗೊಂಬಂದೀನಿ ನೋಡ್ರಿ.
फ्लेयर है, फ्लेयर फ्लेयर ಗೊತ್ತಿತ್ತು ನನಗೆ.
ನಮ್ಮಲ್ಲಿ ಎಷ್ಟು ಆಗ್ತದ ಅಷ್ಟಷ್ಟು ಸೋಕೋಸ್ ಕೊಡಿಸ್ಕೋತಿರ್ತೀವಿ. ಒಂದೇ ಸಲಕ್ಕಂದ್ರೆ ನಮ್ಗೆ ಆಗಂಗಿಲ್ಲ. ಓಕೆನಾ? ಡನ್.
हम्म हम्म
ಇಬ್ಬರಿಗೂ ಬರಾಬರಿ ಇದಲ್ಲ? ಚಲೋ. ನಾವು ಯಾವಾಗ ಭೀ ನೋಡ್ರಿ ಚಿಕ್ಕು ಮಿಕ್ಕು ಕರ್ಕೊಂಡೇ ಹೋಗ್ತಿದ್ವಿ ತೊಗೊಂಬರ್ಲಕ್ಕ. ಆದ್ರ ಪಾಪ ಇವತ್ತ ಅವ್ರಿಬ್ರಿಗೆ ಬಿಟ್ಕೆಸಿನ ಹೋಗಿ ಸ್ಕೂಲಿಗೆ ಹೋಗಿರು, ನಾನೇ ಹೋಗಿದ್ದೆ ತೊಗೊಂಬರ್ಲಕ್ಕ. ಆ್ಯಕ್ಚುಲ್ದಾಗ ನಾವು ಸಂಡೇ ಸಂಡೇ ಹೋಗ್ತಿದ್ವಿ ಮಾರ್ಕೆಟಿಗೆ. ನೀನು ಹೋಗೋದು ಆಲಿಲ್ಲ ನಮಗೆ. ಸ್ವಲ್ಪ ಸಂತೋಷ್ ಅವ್ರ ಸ್ಯಾಲ್ರಿ ಬಂದಿದ್ದಿಲ್ಲ, ಲೇಟಾಗಿ ಬಂತು. ಹಂಗೆ ಕೇಸಿನ. ಚಿಕ್ಕು ಮಿಕ್ಕು ಖುಷ್?
हाँ Yes, thank you mummy papa.
ಹಾಂ,
I Love you. Two, three, four hundred thousand
<laughs> Okay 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 ಆಯ್ತು, ನೀವು ಚಲೋ ಓದ್ರಪ್ಪ ಸಾಕು. ನಾವು ಮಾಡೋದು ಯಾರಿಗೋಸ್ಕರ? ನಿಮಗೋಸ್ಕರನೇ ಅಲ್ಲ. ಅದಕ್ಕೆ ನಿಮ್ಗೆ ಏನಂತೀನ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಬೇಕು, ಮತ್ತು ತಂದೆ ತಾಯಿಗೆ ಮರ್ಯಾದೆ ಕೊಡಬೇಕು, ಎಲ್ಲರಿಗೆ ದೊಡ್ಡೋರಿಗೆ ಮರ್ಯಾದೆ ಕೊಡಬೇಕು, ಚಲೋ ಸಾಲಿ ಕಲಿಬೇಕು, ಮತ್ತು ಒಳ್ಳೆ ವ್ಯಕ್ತಿ ಆಗ್ಬೇಕು, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗ್ಬೇಕು.
billion. ತಂದೆ ತಾಯಿಗೆ ಮರ್ಯಾದೆ ಕೊಡಬೇಕು, ಓದ್ಬೇಕು, ಓದ್ಬೇಕು.
ಓಕೆ, ಇದೇ ಕಲಿಸ್ತೀನಲ್ಲ ನಿಮಗೆ?
ಹ್ಮ್
ಓಕೆ, ಹುಷಾರಾಗ್ಬೇಕಿಬ್ರು. ಓಕೆ ಓಕೆ
ಹ್ಮ್ ಓಕೆ. ಬರ್ರಿ ಗಾಯ್ಸ್, ಊಟ ಮಾಡಮಿ.
ನೋಡ್ರಿ ಈಗ ಹಾಂ ಅಲ್ಲಿ ತಳಗ ಇಬ್ರು ಏನಂತಾರ, ದೀಡ್ ದೀಡ್ ಚಪಾತಿ ಉಂಡಾರತ್ತವ್ರ ಮನ್ಯಾಗ, ಮತ್ತು ಅಷ್ಟು ಅವ್ರಿಗೆ ಹಶುಲ್ ಅವ್ರಿಗೆ ಅನ್ನರೇ ಬೇಕೇ ಬೇಕು.
ಬರ್ರಿ ಊಟ ಮಾಡಮಿ.
ಮತ್ತು ಅವ್ರು ಬಿಟ್ಟಾರ ಅವ್ರಿಬ್ರು. ಈಗ ಮ್ಯಾಗ ಬಂದ್ಬೇಕು, ಮತ್ತೆ ಇನ್ನ ಕೈ ಕಾಲು ಮುಖ ತಕ್ಕೊಂಡು ಬಟ್ಟೆ ಚೇಂಜ್ ಮಾಡಿ ಎಲ್ಲ ಮಾಡಿ ಈಗ ಮತ್ತೆ ಈಗ ಕಿಚಡಿ ಮತ್ತೆ ವಾಪಸ್ಸೇ ಗರಂ ಮಾಡಿದ್ ನೋಡ್ರಿ. ಈಗ ಏನು ಮಾಡ್ಲಿ ರೀ, ಏನು ಇಡೀ ದಿನ ಫುಲ್ ತಿರ್ಗಾಡೋದೇ ತಿರ್ಗಾಡೋದು ತಿರ್ಗಾಡೋದೇ ತಿರ್ಗಾಡೋದು ಅಲ್ಲಕತ್ತದ ನೋಡ್ರಿ. ಯಾಕಂದ್ರೆ ಸಂತೋಷ್ ಆಫೀಸ್ಗೆ ಹೋದ್ರಂದ್ರೆ ಉಳ್ಕಿದೆಲ್ಲ ನಾನೇ ಮ್ಯಾನೇಜ್ ಮಾಡ್ಕೋಬೇಕು. ಕೆಲವೊಂದು ಜನ ಅಂತಾರೆ ಮನೆ ಕೂತ್ ತಿತ್ತಿ ತಿತ್ತಿ ಅಂತ. ಮನ್ಯಾಗ ಕುಂತು ತಿಂತೀನಿ ರೀ, ಹಂಗೇನ ಕೆಲಸನೂ ಮಾಡ್ತೀನಿ ರೀ. ಹೌದಿಲ್ಲ ಚಿಕ್ಕು ಮಿಕ್ಕು?
ಹ್ಮ್
ನಾವು ನಮ್ಮ ಗಂಡದವ್ರಿಗೆ ಹೆಲ್ಪ್ ಮಾಡಲಿಲ್ಲ ಅಂದ್ರೆ ಮತ್ತೆ ಯಾರು ಮಾಡ್ತಾರೆ? ಅವ್ರು ನಮಗೋಸ್ಕರ ದುಡಿತಾರ ಅಂದ್ರೆ ನಾವು ಅವ್ರಿಗೋಸ್ಕರ ಎಲ್ಲ ಕೆಲಸ ಮಾಡ್ಬೇಕು. ಹೌದಿಲ್ಲ ಚಿಕ್ಕು ಮಿಕ್ಕು?
ಹ್ಮ್
ಹಿಂಗದ ನೋಡ್ರಿ. ಈಗ ಮೂರು ಮಂದಿ ಕಲ್ಸ್ ಆರಾಮ್ಸೆ ಸ್ವಲ್ಪ ಕಿಚಡಿ ತಿಂದ್ ಕೇಸಿಂದ್ರ ಒಂದ್ ಎರಡು ಗಂಟೆ ಮಕ್ಕೊಂಡ್ಬಿಡ್ತೀವಿ. ಮತ್ತೆ ಈಗ ಎಷ್ಟಾಗೆ ಟೈಮ್ ಅದ ಈಗ ಆಲ್ರೆಡಿ ಎರಡು ಆಲಕತ್ತ ಟೈಮ್
ಹ್ಮ್ ಇಲ್ಲ.
ನೋಡ್ರಿ. ಈಗ ಭಾಂಡೆ ತಿಕ್ಕ ಕಾರ್ಯಕ್ರಮ ಶುರು ಆಗ್ಯದ. ಇನ್ನ ಈಗ ನೋಡ್ರಿ ಇಷ್ಟು ಭಾಂಡೆ ಅವರಿ ಬೆಳಗ್ಗೆ ಹಿಡಿದು ಪೆಂಡಿಂಗ್ದಾಗ ಕೂತದ. ಈಗ ನಾ ಏನ್ ಮಾಡ್ತೀನಿ, ಪಟ ಪಟ ಹಿಂಗಿದ್ ಭಾಂಡೆ ತಿಕ್ಕದ್ ಇದು ತಗೊಂಬ್ರಿ, ಜೂನ ತಗೊಂಬಿ, ಸಾಬೂನ್ ಹಚ್ಕೊಂಬಿ, ಏನಿಲ್ಲ ಸರ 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 ತಿಕ್ಕಿ ಬಿಡಮ್ರಿ ಈಗ ಭಾಂಡೆ. ಯಾಕಂದ್ರ ಬೆಳಗ್ಗೆ ಹಿಡ್ದು ನಾನು ಆ ಕಡೆ ಈ ಕಡೆ ಆ ಕಡೆ ಹೋಲಕತ್ತಿದಲ್ರಿ, ಇಷ್ಟು ಭಾಂಡೆಗಳು ಹಂಗೆ ಕೂತ್ ಬಿಟ್ಟಾವ ನೋಡ್ರಿ. ಈಗ ಬಡ ಬಡ ತಿಕ್ಕಿ ಕೇಸಿಂದ ಕಸ ಗುಡಿಸಿ ಚಿಕ್ಕು ಮಿಕ್ಕು ಟ್ಯೂಷನ್ಗೆ ಹೋದ್ರಿ. ಚಿಕ್ಕು ಮಿಕ್ಕು ಟ್ಯೂಷನ್ ಹೋದ್ ದೇವರಾಜ್ ಮಮ್ಮಿ ಬಿಟ್ಟು ಬಂದ್ರು. ಈಗ ಇಲ್ಲೇ ಬಿಟ್ಟು ನಮ್ಮ ಮನೆಗೆ ಬಂದಾಳ್ರಿ ಆಕಿ. ದೇವರಾಜ್ ಮಮ್ಮಿ ಬಿಟ್ಟು ಮನೆಗೆ ಬಂದಾಳ. ಎಲ್ಲ ಬಟ್ಟೆ ಅದು ತೆಗೆದು ಎಲ್ಲ ಮಾಡ್ಸಿ ಮಾಡ್ರಿ. ನಾ ಅವಾಗೆ ಇಟ್ಟು ಬಿಟ್ಟಿದ್ದೆಲ್ಲ ಚಂದ ನೀಟಾಗಿ ಕ್ಲೀನ್. ಸ್ವಲ್ಪ ಫೋನ್ ಬಂದಿತ್ತು ಮಾತಾಡ್ದ, ಅಲ್ಲಿ ತನಕ ಆಕಿ ಬಿಟ್ಟು ಬಂದ್ರು. ಈಗಂದ್ರೆ ಎಲ್ಲ ಕೆಲಸ ನಡ್ದದ ನೋಡ್ರಿ. ಈಗ ಆಕಿನೂ ಹೊತ್ತಾತ, ಆಕಿನೂ ಕೆಲಸ ಅವತ್ತ. ಎರಡು ನಿಮಿಷ ನಿಂದ್ರಕ್ಕ ನೀ ಅಂತಂದ ನಿಂತಾಳ. ಏನೇ ದಿವಸ ಬಡ ಬಡ ಭಾಂಡೆ ತಿಕ್ಕಿ ಕಸ ಗುಡಿಸಿ ಮತ್ತು ಅದೇ ಆಸ್ it is ಸಂಜೆ ಅಡಿಗೆ ಕಾರ್ಯಕ್ರಮ, ಮತ್ತು ತರಕಾರಿ ಅದು ತೊಗೊಂಬರ್ಬೇಕು. ಹಿಂಗದ ನೋಡ್ರಿ. ಈಗ ಎಲ್ಲ ಕೆಲಸ ಅದು ಎಲ್ಲ ಆಯ್ತು, ಕಸ ಗಿಸ ಎಲ್ಲ ಗುಡಿಸ್ಕೊಂಡು ಈಗ ಬಟ್ಟೆ ಎಲ್ಲ ಚಂದ ಇಟ್ಕೊಂಡ್ಬಿಟ್ಟೇನಿ, ಎಕ್ದಮ್ ಮಸ್ತ್ ನೀಟಾಗಿ ಫ್ರೆಶ್ ಅಪ್ ಆಗೀನಿ. ಇಷ್ಟು ಭಾಂಡೆ ಇದ್ದು ನೋಡ್ರಿ, ಈಗ ಒಂದ್ ಡಿಗ್ಗಿ ಭಾಂಡೆ ಇದ್ದು ಒಟ್ಟ ಆಗಲಾಗಿ ಬೆಳಗ್ಗೆ ಹಿಡ್ದು ನೀವು ನೋಡಿರ್ಬೇಕು ವಿಡಿಯೋದಾಗ ಕಂಟಿನ್ಯೂ ಆಗಿ ಯಾರ್ಯಾರು ವಿಡಿಯೋ ನೋಡಿರಿ. ಕೆಲಸ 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 ಅಲ್ಲಿದ್ರೆ ಬ್ಯಾಕ್ ಟು ಬ್ಯಾಕ್ ಆ ಕಡೆ ಹೋಗೋದು ಈ ಕಡೆ ಹೋಗೋದು. ಸೊ ಅದಕ್ಕೋಸ್ಕರ ಇಷ್ಟು ಭಾಂಡೆ ತಿಕ್ಕೊಂಡಿನಿ, ಎಲ್ಲ ಮಾಡೀನಿ, ಈಗ ಎಲ್ಲ ಚಂದ ಶಿಸ್ತು ಮಾಡಿಟ್ಟಿನಿ. ಈಗ ಸಂಜೆಗೆ ಅಡ್ಗೆ ಏನು ಮಾಡ್ಬೇಕದು ಗೊತ್ತಿಲ್ಲ, ಸ್ವಲ್ಪ ತಗೋಣ ಏನಾರೇ ಮಾಡ್ತೀನಿ ನೋಡಿ. ಈಗ ಚಿಕ್ಕು ಮಿಕ್ಕುನ್ ಟೈಮ್ ಆಲತ್ತದ, ಈಗ ಹೋಗಿ ಚಿಕ್ಕು ಮಿಕ್ಕುಗ ಕರ್ಕೊಂಬರ್ತೀನಿ ನೋಡ್ರಿ. ಈಗ ಟ್ಯೂಷನ್ ಟೈಮ್ ಆಲಕತ್ತದ. ನಾವು ನೋಡ್ರಿ ಈಗ ತರಕಾರಿ ತೊಗೊಳಕ್ ಬಂದೀವಿ, ಏನೇನು ತೊಗೋಬೇಕು ಗೊತ್ತಿಲ್ಲ, ಬಟ್ ನೋಡಮ್ರಿ ಏನ್ರೆ ತೊಗೊಂಡ್ ಕೇಸಿನ್ರ ಹೋಗ್ತೀವ್ರಿ.
ನೋಡ್ರಿ ಈಗ ಟಮಾಟರ್ ತೊಲತ್ತೀನಿ. ಟಮಾಟರ್ ತೊಗೊಂಡು ಏನ್ರೆ ಒಂದು ತರಕಾರಿ ತೊಗೊಂಡು ಮೆಣಸಿಗೆ ಕೊತ್ತಂಬರಿ ತೊಗೊಂಡು ಮನೆಗೆ ಹೋಗ್ಬಿಡ್ತೀನಿ ನೋಡ್ರಿ ಈಗ.
ನೋಡಿ ಗೈಸ್, ಈಗ ನಾವು ಮನೆಗೆ ಹೊಲ್ತೀವಿ, ಟ್ಯೂಷನ್ ಬಿಟ್ಟಿವಿ.
ಹಾಂ, ಚಂದ ಅನ್ನಿಸ್ತು ಟ್ಯೂಷನ್ದಾಗ.
ಮಾತಾ.
ಚಲೋ ಹೋಮ್ವರ್ಕ್ ಅದು ಮಾಡಿರಿಲ್ಲ, ಓದಿರ್ ಬರ್ದಿರಿಲ್ಲ?
ಹಾ.
ನಾನೀಗ ತರಕಾರಿ ಫರ್ಕಾರಿ ಎಲ್ಲ ತೊಗೊಂಡಿನ್ರಿ. ಈಗ ಅಣ್ಣದವ್ರು ಕರ್ಕೊಂಡು ಈಗ ಮನೆಗೆ ಹೊಲತ್ತೀನಿ ನೋಡ್ರಿ. ದೇವರಾಜ್ ಮಮ್ಮಿ ಹಿಂದಿನ ಹೊಂಟಳ, ನಮ್ಮ ಮುಂದೆ ಮುಂದೆ ಹೊಂಟಿ.
ಯಾಕೋ ದೇವನಂಗ್ ಕಾಣಿಸ್ಲತ್ತಿಲ್ಲ.
ಏ ಇಲ್ಲ, ಅವ್ರು ಹಿಂಗೆ ಮಾರಿ ಮ್ಯಾಗ ಹೊಕ್ಕೊಂಡಾರ ನೀ.
ನಾ.
ಅಯ್ಯಯ್ಯ, ಈಗ ಚಳಿನೂ ಅದಾರ, ಇನ್ನ ಇನ್ನ ಚಳಿ ಹೋಗಿಲ್ರಿ, ಇನ್ನ ಯಾವಾಗ ಹೋಗ್ತದೋ ಗೊತ್ತಿಲ್ಲ.
ಇದು
ಈಗ ಮನೆಗೆ ಹೋಗಂ ಬರ್ರಿ.
ಚಾರ್ಜಲ್ಲೇ.
ಏ ಆರಾಮ್ಸೆ ಹುಚ್ಚುಚ್ಚು ಮಾಡಬೇಡ್ರಿ. ಹೆಂಗೆ ಮಾಡ್ತಾರ ನೋಡ್ರಿ ಇವರು.
ನೋಡಲ್ಲ, ಈ ಬಡ್ಡ ಬರ್ತಲ್ಲ.
ಹಾಂ, ಏನಾಗ ನಾ ಮಾರ್ಕೆಟ್ಗೆ ಹೋಗಿದ್ದಿಲ್ಲ, ತರಕಾರಿ ಮಾರ್ಕೆಟ್ ರೀ. ಟಮಟ್ಯಾ ಪ್ಲಸ್ ಅಂದ್ರೆ ಏನಂತಾರೆ ಕೊತ್ತಂಬರಿ, ಮೆಣ್ಸಿಕಾಯಿ, ಟಬು ಮೆಣ್ಸಿಕಾಯಿ, ಮಟ್ರ ಈಗ ಎಲ್ಲ ತೊಗೊಂಡು ಬಂದದ್ರಿ. ಮತ್ತಂದ್ರೆ ಭಾವಿ ಏನು ಖಾಶ ಅಂದ್ರೆ ಇದು ಏನೋ ಲಿಟ್ಟಿ ಚೋಕ ಅಂತ ನೋಡ್ರಿ. ಈಗ ನಾನು ಎಂದೂ ತಿಂದಿಲ್ಲ, ನಾವರ ಇದು ಫ್ರೈ ಲಿಟ್ಟಿ ಚೋಕ ಅಂತ ಅವ್ರು ಕೊಟ್ಟು ಖಾಶಾರ. ಟೇಸ್ಟ್ ನೋಡಮ್ ಬರ್ರಿ. ಚಿಕ್ಕು ಮಿಕ್ಕು ತಿಂತಾರೆ, ಹೇಳ್ತಾರೆ ಹೆಂಗದ ಅಂತ. ಈಗ ಅವ್ರಿಬ್ರು ಅಣ್ಣದವ್ರಿಗೆ ಕೊಟ್ಟಿನಿ, ಅವ್ರಿಬ್ರು ತಿಲ್ಲತ್ತಾರ. ಹೆಂಗದಮ್ಮ ಟೇಸ್ಟ್?
ಭಾಳ ಚಂದದ.
ಆ ಮಿಕ್ಕು ಟೇಸ್ಟ್ ಹೆಂಗದ?
ಭಾಳ ಚಂದ.
मस्त। कैसा बना चिक्कू मिक्कू? बुआ को बताओ।
बहुत अच्छा है, बहुत अच्छा है।
हाँ तो thank you बोलो बुआ को।
Thank you बुआ।
हम्म मस्त है ना? ತಿಂತೀನಿ ನಾನು ತಿಂತೀನಿ, ನೋಡಮ್ ಟೇಸ್ಟ್ ಹೆಂಗದ ಅಂತ. ಈಗ ನೋಡ್ರಿ ನಾ ಮಟ್ರ ಕುದ್ಸಕ್ಕೆ ಇಡ್ಲತ್ತೀನಿ, ಯಾಕಂದ್ರೆ ಬದ್ನಿಕಾಯಿ ಭರ್ತಾ ಮಾಡ್ಬೇಕಲ್ಲಕತ್ತೀನಿ. ಅರ್ಧ ಚಿಕ್ಕು ಮಿಕ್ಕು ತಿಂದ್ರು, ಅರ್ಧ ಅಂದ್ರೆ ಸುಲಿ ಇಟ್ಟಿ ನೋಡ್ರಿ. ಈಗ ಒಂದು ಸ್ವಲ್ಪ ಅವರು ಇಬ್ರು ಈಗ ತಿನ್ನೋದಾಗ್ಯದ, ಈಗ ಸ್ವಲ್ಪ ಕಾರ್ಟೂನ್ ನೋಡ್ಲಕತ್ತಾರ. ಈ ಕಡೆ ತೋರ್ಸಿ, ಯಾವ್ದು ಕಾರ್ಟೂನ್ ನೋಡತ್ತೀರಿ?
ಜಲ್ದಿ ಆಗ್ತದೆ.
ಜಲ್ ದೇವತಾ ಅದು. ಅವ್ರು ಜಲ್ ದೇವತಾ ನೋಡ್ಲಕತ್ತಾರ ಅಂತ ನೋಡ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ, ನಾ ಯಾವ ದೇವತಾ ಮಾಡತ್ತೀನಿ ಅಂದ್ರೆ, ಈಗ ಬಡ ಬಡ ಇವಿಸು ಬಟ್ಟಿ ಹಿಂಡಿ ಹಾಕೊಂಡ್ಬಿಡ್ತೀನಿ. ಅವ್ರಿಬ್ರು ಓದತನ, ಆಮ್ಯಾಗ ನಾ ಅಡ್ಗೆ ಮಾಡ್ಕೋತೀನಿ ನೋಡ್ರಿ. ಯಾಕಂದ್ರೆ ಇನ್ನವ್ರ ಪಪ್ಪ ಬರ್ಲಕ್ಕ ಲೇಟ್ ಆಗ್ತದ್ರಿ. ಬರೀ ಏನು ಮಾಡಲ್ಲ, ಚಪಾತಿ ಮತ್ತು ಬದ್ನಿಕಾಯಿ ಭರ್ತಾ ಮಾಡ್ಬೇಕಲ್ಲಕತ್ತೀನಿ. ಇಷ್ಟು ಬಟ್ಟೆ ಹಿಂಡ್ಕೊಂಡು ಹಿಟ್ಟನ್ನ ಹಾಕ್ಕೊಂಡು ಬದ್ನಿಕಾಯಿ ಸುಟ್ಕೊಂಡು ಅದ್ರ ಭರ್ತಾ ಮಾಡಿ ಚಪಾತಿ ಮಾಡ್ಬಿಡ್ತೀನಿ ಸಂತೋಷ್ ಬರತನ. ಹಾಗೆ ಇವ್ರಿಬ್ರಿಗೆ ನಾ ಓದಿಸ್ಕೋತೀನಿ. ಆಯ್ತು, ಫೋನ್ ಕೊಡ್ರಿ ಈಗ. ಆಯ್ತು, ಫೋನ್ ಇವ್ರಿಬ್ರಿಗೆ ಓದಿಸ್ಕೋತೀಗ ಬಡ ಬಡನೆ ಕೆಲಸ ಮಾಡ್ಕೋತೀನಿ. ಓಕೆ ಚಿಕ್ಕು ಮಿಕ್ಕು, ಕಾಲ್ ನೆಟ್ಟಾಗಿ ಎದ್ ಕುಂದ್ರಿ ಇಬ್ರು.
ಓಕೆ.
ನಾ ಇವ್ರಿಗೆ ಪ್ರೀತಿ ಮಾಡಷ್ಟೇ ಪ್ರೀತಿ ಮಾಡ್ತೀನಿ ರೀ, ಹೋಳ್ಗೆ ಕೊಡಷ್ಟೇ ಹೋಳ್ಗೆ ಕೊಡ್ತೀನಿ ರೀ. ಹೌದಿಲ್ಲ ಚಿಕ್ಕು ಮಿಕ್ಕು? ಕೇಳ್ರಿ ಹೆಂಗಿದ್ದೀನಿ ನಾ. ಫುಲ್ ಸ್ಟ್ರಿಕ್ಟ್ ಮಾಮ್ ಇದ್ದೀನಿ ರೀ ನಾ. ನೋಡ್ರಿ ಈಗ ನಾ ಇಷ್ಟು ಬಟ್ಟೆ ಒಕ್ಕೊಂಡು ನೋಡ್ರಿ, ಇಷ್ಟು ಒಂದು ಡಿಗ್ಗಿ ಬಟ್ಟೆ ಅವ ನೋಡ್ರಿ, ಇಷ್ಟು ಒಕ್ಕೊಂಬಿಟ್ಟಿನಿ. ನಮ್ಮ ಅಣ್ಣದವ್ರು ಇಬ್ರು ಓದಕತ್ತಾರ ನೋಡ್ರಿ. ಇಷ್ಟು ಬಟ್ಟೆ ಅವ ನೋಡ್ರಿ. ಈಗ ಇವತ್ತೆಲ್ಲ ಸಾಫ್ ಮಾಡಿ ನೋಡ್ರಿ, ಸಿಂಕ ಎರಡು ಬಾತ್ರೂಮ್ ಬೀತ್ರೂಮ್ ಎಲ್ಲ ಸಾಫ್ ಮಾಡೀನಿ. ತಲೆನೇ ಖರಾಬ್ ಆಗೈತಿ ನನಗೆ. ಈಗ ಇಬ್ರು ಅಣ್ಣದವ್ರು ಮಸ್ತನ ತೆಗೆ ಓದ್ಲತ್ತಾರ. ಈಗ ನಾ ಅಡುಗೆ ಮಾಡ್ಕೋತೀನಿ ನೋಡ್ರಿ. ಅವು ಬಾತ್ರೂಮ್ ಏನೋ ಅವು ಎಲ್ಲ ಪಪಡಿ ಪಪಡಿ ಕಿತ್ಕೊಂಡು ಹೊಂಟಾರ, ಒಂದು ಥರ ಆಗ್ಬಿಟ್ಟವು. ನನಗೆ ಒಂದು ಥರನೇ ಹೆಸ್ಕಿ ಬಂದಂಗೆ ಆಗ್ತದೆ. ಅಂದ್ರೆ ಈಗ ಏನು ಮಾಡ್ಬೇಕು, ಈಗ ಇರ್ಲತ್ತಿ ಮಜ್ಬೂರಿ ಅಂತಂದ್ರೆ ಎಲ್ಲ ಸಾಫ್ ಸೂಪ್ ಮಾಡ್ಕೋಬೇಕಲ್ರಿ. ಸೊ ಎಲ್ಲ ಚಂದನತ್ತ ನೀಟನತ್ತ ಎಲ್ಲ ಮಾಡ್ಕೊಂಡು ಎಲ್ಲ ತೊಗೊಂಡು ಚಂದ ಎರಡು ಮೂರು ಸಲ ಕೈ ತೊಕ್ಕೊಂಡು ಮಾಡ್ಕೊಂಡು ಮಸ್ತನತ್ತ ಕುಂತೀನಿ ನೋಡ್ರಿ. ಹಾಯ್ ಮಾಡ್ತಾನೆ. ಮತ್ತು ಇನ್ನೊಂದು ಮಾತೇನಂದ್ರೆ, ಮೊನ್ನೆ ನಾವು ಅಲ್ಲಿ ಪೂಜೆಗೆ ಹೋದಾಗ ಅವರು ನಮ್ಮ ಕಾಲಿಗೆ ಆಲ್ತಾ ಹಚ್ಚಿದಾರೆ. ಇಷ್ಟು ಕಲರ್ ಅದ ರೀ ಅದ್ರದ್ದು, ಒಟ್ಟ ಹೋಗಲಿ ಆಗ್ಯದ. ಎಷ್ಟು ಸ್ನಾನ ಮಾಡಿದ್ರು ಹೋಗೋದು, ಎಷ್ಟು ತಿಕ್ಕದ್ರೂ ಹೋಗ. ನಮ್ಮಲ್ಲಿ ಕಲರ್ ಇಲ್ಲ, ಎದ್ರ ನೀ ತಿಕ್ಲಿ, ನಾ ಸಾಬೂನು ಹಚ್ಚಿ ತಿಕ್ಕಬೇಕಾಗ್ತದ. ಇನ್ನೂ ಹೋಗಿಲ್ಲ. ನಂಗೆ ಭಾಳ ಖುಷಿ ಆಗ್ಯದ ನೋಡ್ರಿ ಇದಕ್ಕೆ ನೋಡಿ. ಹೌದಿಲ್ಲ?
ಯಾಕಂದ್ರ ನಮ್ಮ ಕಡೆಗೆ ಏನಂತಾರ ಇವೆಲ್ಲ ಹಚ್ಚಲ್ಲಲ್ಲ, ಸೊ ನಮ್ಗೆ ಖುಷಿ, ಹೌದಿಲ್ಲ ಅಣ್ಣ? ಆಯ್ತಿಲ್ಲ ಇಬ್ರದು ಕೆಲಸ?
ನಾನು ಒಂದೇ ಉಳ್ದು
ಎಸ್, ಆಲತ್ತದ ಲಾಸ್ಟ್ ಉಳ್ದ.
ಹ್ಞೂ ಇನ್ನ ಅರ್ಧ ಗಂಟೆ, ಈಗ ನಾ ಅರ್ಧ ಗಂಟೆದಾಗ ಅಡುಗೆ ಮಾಡಿ ರೆಡಿ ಆಗ್ಲತ್ತೀನಿ, ಪಪ್ಪ ಬರ್ತಾರ.
ನಾನು ಒಂದೇ ಉಳ್ದು.
ಓಕೆ, ನಿಮ್ದೆಲ್ಲ ಓದೋದು ಬರೋದಾಗಬೇಕು, ಓದೋ ಬರೋದಾಗ ಮಜಾಕ್ ಮಸ್ತಿ ಇಲ್ಲ. ಓಕೆ
ನಾನು ಬರೀ ನಾ ನಾ ಹೇಳ್ತೀನಿ, ಬರೀ ನಂಗೆ ಒಂದೇ
ಲಾಸ್ಟ್ ಸಿಕ್ಸ್ ಕ್ವಶನ್ ಉಳ್ದವ.
ಓಕೆ
ನಂದೆ ನಂದೆ ಒಂದು ಕೆಲಸ, ಒಂದು ಬರೀ ಒಂದೇ ಕೆಲಸ.
ನನ್ನ ಮಾತು ಕೇಳಿಬ್ರು, ಇಬ್ರು ಕೆಲಸ ಮುಗಿಸ್ಕೊಂಡು ಟೇಬಲ್ ಮಾಡ್ರಿ. ಓಕೆ, ಹಾಂ ಮಾಡ್ರಿ ಇಬ್ರು, ಜಲ್ದಿ ಜಲ್ದಿ ಮಾಡಿ, ತೆಳಗ್ ಮಾರಿ ಮಾಡು.
ಓಕೆ, और मेरे ट्रू फॉल्स ट्रू फॉल्स लेना मेरे से ट्रू फॉल्स।
ಹಾಂ ಸರಿ, ಈಗ ಪಲ್ಯ ಈಗ ಫಸ್ಟ್ ಕೆಲಸ ಮಾಡ್ರಿ ಇಬ್ರು. ನೋಡ್ರಿ, ನಾ ಬದ್ನಿಕಾಯಿ ಭರ್ತಾ ಮಾಡ್ಲಕತ್ತೀನಿ ಮಸ್ತನತ್ತ. ಈಗ ಇದ್ರಾಗ ಹಿಂಗೆ ಸಿಳ್ಕೊಂಡು ಅದ್ರಾಗ ಬೆಳ್ಳುಳ್ಳಿ ಹಾಕೊಂಡಿನ್ರಿ, ಒಂದು ಐದಾರು ಬೆಳ್ಳುಳ್ಳಿ ಹಾಕೊಂಡಿನಿ ಕಟ್ ಮಾಡ್ಕೇಸಿನ. ಎಡ್ಡು ಬದ್ನಿಕಾಯಿಗೆ ಏನು ಮಾಡಿನ ಅಂದ್ರೆ ಚಂದನತ್ತ ಎಣ್ಣೆ ಹಚ್ಕೊಂಡಿನ್ರಿ. ಈಗ ನಾ ಏನು ಮಾಡ್ತೀನಿ ಅದಕ್ಕೆ ಚಂದನತ್ತ ಸುಟ್ಕೋತೀನಿ. ಸುಟ್ಟಾದೊಳಕ ಚಂದ ಇವು ಫ್ರೈ ಆದೊಳಕ ಏನು ಮಾಡ್ತೀನಿ ಅಂದ್ರೆ ಉಳ್ಳಾಗಡ್ಡಿ, ಟಮಾಟ್ಯ, ಮೆಣ್ಸಿಕಾಯಿ, ಕೊತ್ತಂಬರಿ ಎಲ್ಲ ಹಾಕಿದಕ್ಕೆ ಪಾಣೆ ಹೊಡಿತೀನಿ ನೋಡ್ರಿ. ಇದ್ರದ್ದು ಪ್ರೊಸೀಜರ್ ಹಿಂಗದ ನೋಡ್ರಿ. ಇದ್ರ ಈಗ ಫ್ರೈ ಅಲ್ರಿ. ಬದ್ನಿಕಾಯಿ ಭರ್ತಾ ಮಾಡತ್ತೀನಿ, ಎಲ್ಲ ಚಂದ ಫ್ರೈ ಮಾಡ್ಕೊಂಡು ಚಂದ ಸುಲ್ಕೊಂಡು ಮಾಡ್ಕೊಂಡು ಮುಗಿಸ್ಕೊಂಡು ಇಟ್ಕೊಂಡಿನಿ. ಕೊತ್ತಂಬರಿ ಇಟ್ಕೊಂಡಿನಿ, ಟಮಾಟೆ, ಮಟರ್ ಮತ್ತಂದ್ರೆ ಮೆಣ್ಸಿಕಾಯಿ, ಹಸಿ ಮೆಣ್ಸಿಕಾಯಿನೂ ಕೆಂಪು ಮೆಣ್ಸಿಕಾಯಿನೂ ಚಂದ ಸುಟ್ಕೊಂಡು ಏನು ಮಾಡಿ ಏನಂದ್ರೆ ಇದಕ್ಕೆ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿನಿ. ಉಳ್ಳಾಗಡ್ಡಿನೂ ಕಟ್ ಮಾಡ್ಕೊಂಡಿನಿ. ಇವು ಮಟರಲ್ಲಿ ನಾನು ಕುದಿಸ್ಕೊಂಡಿದ್ರಿ. ಈಗ ಮಸ್ತ್ ಹತ್ರ ಇದಕ್ಕೆ ನಾನು ಕುದಿಸ್ಕೊಂಡು ನೋಡ್ರಿ. ಈಗ ಚಪಾತಿ ಮಾಡ್ಲಕ್ಕೆ ಈ ಕಡೆ ಎಲ್ಲ ರೆಡಿ ಮಾಡೀನಿ. ಈಗ ಗ್ಯಾಸ್ ಪೀಸ್ ಎಲ್ಲ ಹಚ್ಚಿಟ್ಟಿನಿ. ಈ ಕಡೆ ಪಟ್ ಅಂತ ಈಗ ಭರ್ತಾ ಪಾಣೆ ಹೊಡೆದು ಈಗ ಏನು ಮಾಡ್ತೇನೆ, ಬಡ ಬಡನ ಚಪಾತಿ ಲಟ್ಟಾಸ್ತೀನಿ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ರೊಟ್ಟಿ ಮಾಡ್ಲತ್ತಾಳ.
ಹ್ಮ್ ಮಸ್ತ್ ಅನ್ನತ್ತ ಈಗ ಗರಂ ಗರಮ ಫುಲ್ಕೆ ಮತ್ತಂದ್ರ ಈಗ ಬದ್ನಿಕಾಯಿ ಭರ್ತಾ ನಡ್ದು ನೋಡ್. ಚಿಕ್ಕೋಣ ಯಾಕಂದ್ರೆ ನೋಡ್ಲತ್ತೀವಿ, ಈಗ ಬದ್ನಿಕಾಯಿ ಭರ್ತಾ ಮಾಡತ್ತೀನಿ ನೋಡ್ರಿ. ಈಗ ಮಸ್ತ್ ಈಗ ಫ್ರೈ ಆಗ್ಲಕತ್ತದ ತೋರ್ಸಿಗ. ಈಗ ಮಸ್ತ್ ಈಗ ಎಲ್ಲ ಫ್ರೈ ಮಾಡ್ಲಕತ್ತೀನಿ ರೀ. ಎಲ್ಲ ಉಳ್ಳಾಗಡ್ಡಿ, ಟಮಾಟರ, ಮಟರ್ ಎಲ್ಲ ಫ್ರೈ ಆಗ್ಲಕತ್ತದ. ಈಗ ಇದ್ರಾಗ ನಾ ಏನ್ ಮಾಡ್ತೀನಿ ಅಂದ್ರೆ ಈಗ ಉಪ್ಪು, ಖಾರ, ಅರಿಶಿಣ ಹಾಕ್ತೀನಿ ನೋಡ್ರಿ. ನಿಮ್ಗೆ ಎಷ್ಟೆಷ್ಟು ಬೇಕು ನೀವು ಅಷ್ಟಷ್ಟು ಹಾಕೋಬಹುದು. ಇದ್ರ ಮ್ಯಾಗ ಇಡ್ಲಿ ರುಚಿಗೆ ತಕ್ಕಷ್ಟು ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಖಾರದ ಪುಡಿ, ನೀವು ನಿಮ್ಗೆ ಎಷ್ಟೆಷ್ಟು ಬೇಕು ನೀವು ಹಾಕೋಬೋದು ನೋಡ್ರಿ. ಈಗ ನನಗೆ ಎಷ್ಟೆಷ್ಟು ಬೇಕು, ನಮ್ಗೆ ಎಷ್ಟು ಕ್ವಾಂಟಿಟಿ ಇದೆ ನಾವು ಅಷ್ಟೇ ನಾನು ಹಾಕೊಲಕತ್ತೀನಿ ನೋಡಿ. ಈಗ ಇಷ್ಟು ಬಡ ಬಡ ಮಾಡ್ಕೋತೀನಿ, ಯಾಕಂದ್ರೆ ಸಂತೋಷ್ ಅವ್ರನ್ನೂ ಹೊಂಟಾರಂತ. ಮತ್ತೀಗ ನಾವೆಲ್ಲರೂ ಕಲ್ತೀಗ ಊಟ ಮಾಡ್ಬೇಕ್ರಿ. ಈಗ ನೋಡ್ರಿ ಮಸ್ತನತ್ತೀಗ ಮಸಾಲೆ ಎಲ್ಲ ಚಂದ ಫ್ರೈ ಆಗ್ಯದ್ರಿ. ಈಗ ಇದ್ರಾಗ ನಾ ಏನ್ ಹಾಕ್ತೀನಿ ಅಂತಂದ್ರೆ ಈಗ ಬದ್ನಿಕಾಯಿ ಹಾಕ್ತೀನಿ ನೋಡ್ರಿ. ಈಗ ಬದ್ನಿಕಾಯಿ ಹಾಕಿ ಚಂದನತ ತಿಗರ್ಸ್ಕೊಂಡು ಬಿಟ್ಬಿಡಾಮ್ರಿ. ಎರಡು ನಿಮಿಷನಾಗ ಬದ್ನಿಕಾಯಿ ಪಲ್ಯ, ಇದು ಬದ್ನಿಕಾಯಿ ಭರ್ತಾ ರೆಡಿ ನೋಡ್ರಿ. ಈಗ ಮಸ್ತ್ ಅನ್ಸ್ಲತ್ತದ ನೋಡ್ರಿ. ಈಗ ಈಗ ಅದಕ್ಕೆ ಚಂದ ಹಿಂಗ ಮಿಕ್ಸ್ ಮಾಡ್ಕೊಂಡು ಒಂದು ಐದು ಹತ್ತು ನಿಮಿಷ ಸಾವಕಾಸ ಸ್ಲೋ ಇಟ್ಟೇವಲ್ರಿ, ಭರ್ತಾ ರೆಡಿ ಆಗ್ತದ ನೋಡ್ರಿ. ಗಮ್ಮಲ್ಲತ್ತದಿಲ್ಲ ಚಿಕ್ಕು? ನಮ್ಮ ಚಿಕ್ಕು ಅಣ್ಣ ಕ್ಯಾಮ್ರಾಮ್ಯಾನ್ ಆಗ್ಯಾನ, ಪಪ್ಪ ಹೊಂಟಾರತ್ ನೋಡ್ರಿ. ಬದ್ನಿಕಾಯಿ ಪಲ್ಯ, ಬದ್ನಿಕಾಯಿ ಪಲ್ಯನೇ ಅಂತೀವಿ ನೋಡಿ, ಬರೀ ಬದ್ನಿಕಾಯಿ ಭರ್ತಾ ರೆಡಿ ನೋಡ್ರಿ. ಈಗ ಗರಂ ಗರಮ ಮಸ್ತ್ ಅನ್ನತ್ತ ಈಗ ಫುಲ್ಕೆ ನಡ್ದಾವ ನೋಡ್ರಿ. ಎಕ್ದಮ್ ಗರಂ ಗರಂ ಫುಲ್ಕೆ ನಡ್ದಾವ. ಏ ಯಾಕಮ್ಮ ಇಲ್ಲಿ ನೋಡ್ರಿ, ಈಗ ಫುಲ್ಕೆ ನೋಡ್ರಿ. ಈಗ
ಹೆಂಗೆ ಉಬ್ಬದ ಮಮ್ಮಿ.
ಹ್ಮ್ ನಾವ್ ಎಷ್ಟ್ ಚಂದ ಹಿಟ್ಟು ನಾದ್ತೀವಿ ಅದು ಅಷ್ಟ್ ಚಂದ ಚಪಾತಿಗಳಾಗ್ತಾವ.
ಇಲ್ಲಿ ನೋಡ್ರಿ.
ಚಂದ ಗಟ್ಟಿಯಾಗಿ ಜರ ಜರ ನೀರ್ ಹಾಕಿ ಚಂದ ಗಟ್ಟಿಯಾಗಿ ನಾದ್ಕೋಬೇಕ್ರಿ, ಮಸ್ತ್ ಫುಲ್ಕೆ ರೆಡಿ ಆಗ್ತಾವ ನೋಡ್ರಿ ಈಗ ಹಿಂಗೆ. ಆಯ್ತು, ಈಗ ಗರಂ ಗರಮ ಫುಲ್ಕೆ ಆಲಕತ್ತಾವ. ಇದು ಏನೋ ಇದ್ರಾಗ ಇಡ್ತೀನಿ, ಪ್ಲೇಟ್ನಾಗ ಇಡ್ತೀನಿ. ಮತ್ತಂದ್ರೆ ಇದು ಈಗ ಬರ್ತಾ ರೆಡಿ ಆಗ್ಯದ ನೋಡ್ರಿ. ಈಗ ಬರ್ತಾ ಮಸ್ತ್ ಅನ್ನತ್ತ ಈಗ ರೆಡಿ ಆಗ್ಯದ್ರಿ. ಸಂತೋಷ್ ಅವ್ರನ್ನೂ ಹೊಂಟಾರ. ಗೇಟ್ ಬಲ್ ಹರ ಅಂತ ಫೋನ್ ಮಾಡಿದ್ರು, ಏನ್ರ ಬೇಕೇನಂತ. ಇಲ್ಲ ಏನು ಬೇಡ ಎಲ್ಲ ತಂದೀನಿ ಅಂದಿನಿ. ಆಯ್ತು, ಈಗ ಅವ್ರು ಬಂದ್ಬಾಕ ಕೈ ಕಾಲು ಮುಖ ತಕೊಂಡ್ ಮಾಡ್ಕೊಂಡು ಊಟ ಮಾಡ್ತೀವಿ ನೋಡ್ರಿ.
ಮಮ್ಮಿಕಿ
ನೋಡ್ರಿ ಈಗ ಚಿಕ್ಕು ಮಿಕ್ಕು ಪಪ್ಪ ಬಂದರು. ಚಿಕ್ಕು ಮಿಕ್ಕು ನೋಡ್ರಿ ಗೇಟ್ ಓಪನ್ ಮಾಡಕತ್ತಾರ ನೋಡ್ರಿ ಅವ್ರ ಪಪ್ಪ ಬಂದರೀಗ.
ಆ ಬಾ ಬಾ ಬಂದರು.
ಏನೈತಿ ನಿನ್ ಕೈ?
ಹತ್ತ
ಏನ್ ಹತ್ತತ್ತು
ಫೋನ್.
ನೋಡಿ. ಸಂತೋಷ್ ಅವ್ರು ಬಂದ್ರು. ಹೆಂಗ್ ನಡ್ದದ ನೋಡ್ರಿ, ಫುಲ್ ಕುಣ್ಯದ್ ಕುಣ್ಯದ್ ಐತಿ ಫುಲ್ ಆಜಾದ್ ಚಿಕ್ಕು ಮಿಕ್ಕು. ಈಗ ಈಗ ಅವ್ರು ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಈಗ ಪಪ್ಪ ಬಂದ್ರೆ ಮುಗೀತವ್ರದ್ದು. ಆ ಪಪ್ಪ ಬಂದ್ರೆ ಮುಗೀತವ್ರು, ಈಗ ಯಾರು ಹೇಳೋರಿಲ್ಲ
ಪಾಪ
Pokemon card.
ಕೇಳೋರಿಲ್ಲ.
Okay, good.
वो पापा तीन सौ में बिकता है वो।
ಹ್ಮ್
अगर उसे बेचना तो मैं तीन सौ रुपये दे दूंगी।
ನೋಡ್ರಿ ಈಗ ಅಡ್ಗೆ ರೆಡಿ ಆಗ್ಯದ. ಮಸ್ತನತ್ತ ಫುಲ್ಕೆ ಮಾಡೀನಿ. ಈಗ ರೀ ಬದ್ನಿಕಾಯಿ ಭರ್ತಾ ಮಾಡಿ ನೋಡ್ರಿ, ಎಕ್ದಮ್ ಮಸ್ತನತ್ತ ಟೇಸ್ಟಿಯಾಗಿ ಬದ್ನಿಕಾಯಿ ಭರ್ತಾ. ಮತ್ತಂದ್ರೆ ಕಿಚಡಿ ಅದ ಈಗ ಕಿಚಡಿನೂ ಗರಂ ಮಾಡಿ ನೋಡ್ರಿ. ಈಗ ಎಲ್ಲಾನು ಮಾಡ್ಕೊಂಡಿನಿ. ಮತ್ತು ಉಪ್ಪಿನಕಾಯಿ ಉಪ್ಪು ಎಲ್ಲ ಇಟ್ಕೊಂಡು ಕೇಸಿಂದ ಈಗ ನಾವು ಊಟ ಮಾಡ್ಲತ್ತೀವಿ ನೋಡ್ರಿ.
ಬರ್ರಿ ಗಾಯ್ಸ್, ಊಟ ಮಾಡಮಿ.
ಹ್ಞೂ ಬರ್ರಿ ಊಟ ಮಾಡಮ್. ಮಸ್ತ್ ಬದ್ನಿಕಾಯಿ ಭರ್ತಾ, ಚಪಾತಿ, ಕಿಚಡಿ ಎಲ್ಲ ಅದ. ಬರ್ರಿ ಊಟ ನೋಡು ಶ್ರೀ ಹೆಂಗದ ನೋಡಿ.
ಹ್ಞೂ, ಉಂಡು ನೋಡಿ ಅಂತೂ ಮಸ್ತಾಗಿದೆ ಇದು.
ಹಾಂ, ಇನ್ನೊಂದು ತುತ್ತು ನೋಡಿ ಹೆಂಗಾಗ್ಯದ.
ಅಂತೂ ನೋಡಿ. ಆ ಟೇಸ್ಟ್ ನೋಡಿದಲ್ಲ ಬಂದು.
ಇರ್ಲಿ ಇರ್ಲಿ, ಇನ್ನೊಂದ್ಸಲ ನೋಡ್ಕೊ. ಹಿಂಗೆ ಅಂದೊಂದು ತಿನ್ಸದ್ರಿ ಅವನಿಗೆ, ಅಂದ್ರೆ ತಿಂತಾನ್ರಿ ಅವ. ಹಂಗ
ಬಾಯ್.
ಹೆಂಗಾಗ್ಯದ? ಮಸ್ತ್ ಆಗ್ಯದ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ಮ. ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ,
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಬೆಲ್ ಐಕನ್ ಪ್ರೆಸ್ ಮಾಡ್ರಿ.
ಹಾಂ, ಮತ್ತೆ ಹ್ಞೂ ಶ್ರೀ ಮತ್ತೇನು ಮಾಡಬೇಕು?
ಸಪೋರ್ಟ್ ಮಾಡಿರಿ.
ಹ್ಞೂ
ಸಪೋರ್ಟ್ ಮಾಡ್ರಿ.
ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ಯಾಕಂದ್ರೆ ಇರೋದು ನಾಲ್ಕು ದಿನದ ಜೀವನ ಅದ, ಹೌದಲ್ಲ? ಸೊ ನಾವು ನಿಮ್ಮವರು, ನೀವು
ನಮ್ಮ ನಮ್ಮ
ನಮ್ಮ.
ನಮ್ಮವರು. ಸೊ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್.
ಬಾಯ್.